Hello guys, welcome back to my channel guys. ನೋಡಿ ಅಂತೆ ಮಾಂಜಿಗೆ ಚೆನ್ನಾಗಿ ಮಸಾಲೆ ಮಾಡಿ ಇಟ್ಟು ಈ ಕಡೆ ದಾಲ್ ಬಿಸಿ ಬಿಸಿ ಮಾಡಲಿಕ್ಕೆ ಅಂತ ಇಟ್ಟಿದ್ದೆ ಗೈಸ್. ನೋಡಿದರೆ ಕರ್ನಿ ಹೋಯಿತು. ಸಲ್ಮಾನ್ ಅವ್ರು ಇಲ್ಲದೊಂದು ಪುಣ್ಯ, ಇದ್ದಿದ್ರೆ ಸರಿ ಬಯಸ್ಕೊಳ್ತಿದ್ದೆ. ಇದು ನಂದೊಂದು ಮೂರು ತಿಂಗಳಾಯಿತು ಈ ಥರದ ಪ್ರಾಬ್ಲಮ್ ಆಗದೆ, ಇದೀಗ ಮತ್ತೆ ವಾಪಸ್ ಆಯಿತು. ಇಲ್ಲಾಂದರೆ ನೀರಿಟ್ಟೆಲ್ಲ, ಇಲ್ಲಾಂದರೆ ಕಣ್ಣ ಆ ಥರ ಎಲ್ಲ ಇಟ್ಟು ಎಲ್ಲ ಈ ಥರ ಆಗ್ತಿತ್ತು. ಇವತ್ತು ಇಷ್ಟು ಒಳ್ಳೆ ದಾಲೇ ಕರ್ನಿ ಹೋಯಿತು ಗೈಸ್, ಕರ್ನಿ ಭಸ್ಮ ಆಯಿತು. ಬ್ಲಾಸ್ಟ್ ಆಗದ ಪುಣ್ಯ ಒಂದು. ನನಗೆ ಮೊದಲೇ ನೆನಪಿನ ಶಕ್ತಿ ಕಮ್ಮಿ, ಇದೆಲ್ಲ ಆಗುವಾಗ ಟೆನ್ಷನ್ ಆಗ್ತದೆ. ಹಾಗೆ ಗೈಸ್, ನಾನು ಯಾಟೆ ತಂದಿದ್ದೆ ಅಲ್ಲ ಊರಿಂದ ಬರುವಾಗ, ಅದು ಚೆನ್ನಾಗಿ ಮೊಲ ಪುಲಿ ಮುಂಚಿ ಮಾಡುವ ಅಂತೇಳಿ. ಹಾಗೆ ಗೈಸ್, ಫಸ್ಟಿಗೆ ಉಂಟಲ್ಲ ಯಾಟೆದು ಮೊಲವೆಲ್ಲ ಮಾಡಿ ಆಮೇಲೆ ಅದಕ್ಕೆ ಉಂಟು ಫಸ್ಟಿಗೆ ತಲೆ ಹಾಕಬೇಕು. ಅಂದರೆ ತಲೆ ಸ್ವಲ್ಪ ಗಟ್ಟಿ ಇರ್ತದಲ್ಲ, ಸೊ ಫಸ್ಟಿಗೆ ಒಂದು ಟೂ ಸೆಕೆಂಡ್ ಇಲ್ಲಾಂದರೆ ತ್ರೀ ಸೆಕೆಂಡ್ ತಲೆಯನ್ನು ಕುದಿಸಬೇಕು. ಆಮೇಲೆ ಉಂಟಲ್ಲ ಬೀಲೆ ಪೀಸ್ ಅದೆಲ್ಲ ಹಾಕಬೇಕು ಗೈಸ್. ತುಂಬ ಟೇಸ್ಟಿ ಆಗುತ್ತೆ, ನನ್ನ ಫೇವ್ರೆಟ್ ಇದು. ಇಲ್ಲಿ ನಾನು ಮತ್ತು ನನ್ನ ಅತ್ತೆ ಮಾತ್ರ ತಿನ್ನೋದು, ಮತ್ತು ಇಲ್ಲಿ ನಮ್ಮ ಮನೇಲಿ ಯಾರು ಕೂಡ ತಿನ್ನೋದಿಲ್ಲ ಯಾಟೆ. ನನ್ನಂತೂ ಫೇವ್ರೆಟ್, ನನಗೆ ತುಂಬಾ ಇಷ್ಟ. ನಾನು ಯಾವಾಗದಿಂದ ಕಾಯ್ತಾ ಇದ್ದೆ ಸಿಗ್ತದ ಸಿಗ್ತದ ಅಂತೇಳಿ, ಲಾಸ್ಟ್ ಫೈನಲ್ ಸಿಕ್ಕಿತು, ತಗೊಂಡು ಬಂದೆ. ಆಗ್ಬೋದು ಗೈಸ್, ನಮ್ಮ ಬಾರ್ಗುರಲ್ಲಿ ಎಷ್ಟು ಕಡಿಮೆ ಗೊತ್ತಾ ರೇಟ್ ಗೈಸ್. ಇದು ಶನ್ಸಂದು ಬಾಟಲ್, ಶನ್ಸ್ ಅದರಲ್ಲಿ ಜಾಸ್ತಿ ನೀರು ಕುಡಿತಾ ಇದ್ಲು, ಬಟ್ ಅದರದ್ದು ಕ್ಯಾಪ್ ಎಲ್ಲೋ ಬಿಸಾಡಿ ಹಾಕಿದ್ದಾಳೆ. ಮತ್ತು ಅದರಲ್ಲಿ ಅವಳಿಗೆ ನೈಟಲ್ಲಿ ಅವಳಿಗೆ ಕುಡಿಲಿಕ್ಕೆ ಆಗೋದಿಲ್ಲ ಅಂತೇಳಿ ಸಲ್ಮಾನ್ ಮತ್ತೊಂದು ಬಾಟ್ಲಿ ತಂದರು. ಅದಕ್ಕೆ ನಾನು ಟೂ ನೈಂಟಿ ಫೈವ್ ಕೊಟ್ಟು ತಂದಿದ್ದೆ. ಅದು ಕೂಡ ಒಂದು ತಿಂಗಳು ಜ ಯೂಸ್ ಮಾಡಿದ್ಲು ಅಷ್ಟೇ. ಇದಕ್ಕೆ ಇವಾಗ ಇದಕ್ಕೂ ಕೂಡ ತ್ರೀ ಹಂಡ್ರೆಡ್ ಎಷ್ಟು, ಟೂ ನೈಂಟಿ ಫೈವ್ ಸಮಥಿಂಗ್ ಕೊಟ್ಟು ತಂದಿದ್ದು. ಇದು ಚೆನ್ನಾಗಿದೆ ಚೆನ್ನಾಗಿದೆ ನೋಡಲಿಕ್ಕೆ ಕೂಡ. ಹಾಗೆ ಗೈಸ್, ಹಾಗೆ ನೈಟ್ ನಾನುಂಟಲ್ಲ ಪಿಂಡೆ ಮತ್ತು ಚಿಕನ್ ಇದು ಕರಿ ಮಾಡುವಂಥ ಇದು ಮಸಾಲೆ ನಾನು ಗ್ರೈಂಡ್ ಮಾಡಿ ಆಲ್ರೆಡಿ ತೆಗೆದಿರ್ತೇನೆ, ಬೇಕಾಗುತ್ತೆ ಒಂದು ಮೂರು ನಾಲ್ಕು ಐಟಮ್ ಮಾಡುವಷ್ಟು ಮಸಾಲೆ ತೆಗೆದಿರ್ತೇನೆ. ಹಾಗೆ ಮೂರು ನಾಲ್ಕು ಐಟಮ್ ಅಂದರೆ ಮೂರು ನಾಲ್ಕು ದಿವಸದ ಸಾರು ಮಾಡುವಷ್ಟು. ಹಾಗೆ ಈ ಪಿಂಡೆ ಮಾಡಿದ್ದು, ಈ ಪಿಂಡೆಗೆ ಅದು ಚಿಕನ್ ಇದು ಗ್ರೇವಿ ಚೆನ್ನಾಗಾಗುತ್ತೆ, ಟೇಸ್ಟ್ ಆಗುತ್ತೆ, ನನಗೆ ತುಂಬಾ ಇಷ್ಟ. ಹಾಗೆ ಗೈಸ್, ಇಲ್ಲಿ ನೋಡಿ ಈ ಥರ ಚಿಕನ್ ಗ್ರೇವಿ ಮಾಡಿದ್ದೆ ಗೈಸ್, ತುಂಬಾ ಟೇಸ್ಟಿ ಟೇಸ್ಟಿಯಾಗಿತ್ತು. ಅದು ಮಸಾಲೆ ಇದ್ದರೆ ಸೂಪರಾಗಿ ಆಗುತ್ತೆ, ನನ್ನ ಫೇವ್ರೆಟ್ ಮಸಾಲೆ ಅದು. ಹಾಗೆ ಗೈಸ್, ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಡೈಲಿ ಎಂತ ಅಡುಗೆ ಮಾಡೋದು ಅಂತ, ನಾಷ್ಟ ಮಾಡೋದು ಅಂತೇಳಿ ತಲೆಯಲ್ಲಿ ಅದೇ ಇರುತ್ತೆ. ನಾನು ಒಂದೊಂದೇ ಟ್ರೈ ಮಾಡುವ ಅಂತೇಳಿ ಮಾಡಿದ್ದು. ಬಟ್ ಇದಕ್ಕೆ ಉದ್ದಿನ ಬೇಳೆ ಒಂದು ಮಿಸ್ ಆಗಿದೆ, ಇದಿದ್ರೆ ಚೆನ್ನಾಗಿ ದೋಸೆ ಆಗ್ತಿತ್ತು. ಬಟ್ ಉದ್ದಿನ ಬೇಳೆ ಇರಲಿಲ್ಲ, ಆದರೂ ನಾನು ನೋಡುವ ದೋಸೆ ಆಗುತ್ತಾ ಅಂತೇಳಿ ಟ್ರೈ ಮಾಡಿ ಮಾಡಿದೆ ನೋಡುವ ಅಂತೇಳಿ, ಬಟ್ ಅದು ಫ್ಲಾಪ್ ಆಯಿತು. ಮತ್ತು ಗೈಸ್ ನೋಡಿ, ಒಂದು ಕಪ್ಪಷ್ಟು ರಾಗಿ, ಒಂದೂವರೆ ಕಪ್ಪಷ್ಟು ರೈಸ್ ತಗೊಂಡಿದ್ದೆ. ಅದಕ್ಕೆ ಒಂದು ಅದೇ ಒಂದು ಒಂದು ಕಪ್ಪಷ್ಟು ಉದ್ದಕ್ಕಿ ಎಂತ ಉದ್ದಿನ ಬೇಳೆ, ಒಂದು ಉಂದ್ರು ಬೇಳೆ, ಹಾಂ ಅದು ಹಾಕಿದರೆ ಚೆನ್ನಾಗಾಗ್ತಿತ್ತು, ದೋಸೆ ಚೆಂದ ಆಗ್ತಿತ್ತು. ಬಟ್ ಅದು ಇರಲಿಲ್ಲ, ಸೊ ನಾನು ತವಾ ಬಿಸಿ ಮಾಡಿ ಹಾಕಿ ನೋಡಿದೆ, ಬಟ್ ಆಗಲಿಲ್ಲ, ಫ್ಲಾಪ್ ಆಯಿತು. ಸೊ ಮತ್ತೆ ಎಂತ ಮಾಡಿದೆ ನಾನು, ನೀರು ಹಾಕಿ ಉಂಟಲ್ಲ ಗೈಸ್, ತಣ್ಣಿ ಪೊಲೆ ಮಾಡಿದೆ ಗೈಸ್. ಎಷ್ಟು ಟೇಸ್ಟಿಯಾಗಿತ್ತು, ಒಳ್ಳೆಗೆ. ಸಲ್ಮಾನ್ ಅವರಿಗೆ ಮೀನು ಕರಿಗೆ ಇದು ತಣ್ಣಿ ಪೊಲೆ ಮಾಡಿ ಕೊಟ್ಟಿದ್ದೆ, ತುಂಬಾ ಟೇಸ್ಟಿಯಾಗಿತ್ತು. ಮತ್ತು ಹೀಟ್ ಅಂತ ಆಗೋದಿಲ್ಲ ಅಲ್ಲ, ಒಳ್ಳೆಯದಲ್ಲ ರಾಗಿ ನಮಗೆ.
ದೇಹಕ್ಕೆ ಒಳ್ಳೆಯದು. ಸೊ ಹಾಗೆ ಹಾಗೆ ಇಲ್ಲಿ ನೋಡಿ, ಪ್ಯಾರಂಕಾಯಿ ಮರದಲ್ಲಿ ಒಂದು ಪಕ್ಕಿ ಕೂತ್ಕೊಂಡಿದೆ. ಆ ಪಕ್ಕಿಯ ಹೆಸರನ್ನು ಹೇಳಿ ಆಯಿತಾ, ಯಾವ ಪಕ್ಕಿ ಅಂತ. ಹಾಗೆ ಗೈಸ್, ಇವಾಗ ನಾನು ಸೀದಾ ಹೋಗ್ತಾ ಇದ್ದೇನೆ ಪಟ್ಟನೆ ರೆಡಿಯಾಗಿ ಒಂದು ಏರ್ಟೆಲ್ ಆಫೀಸ್ಗೆ ಸ್ವಲ್ಪ ಹೋಗಿ ಬರುವ ಅಂತೇಳಿ, ನೆಟ್ವರ್ಕ್ ಪ್ರಾಬ್ಲಮ್ ಇದೆ ಅಲ್ಲ, ಸೊ ಹಾಗೆ. ಹಾಗೆ ನಾನು ಶಂಜನನ್ನು ಕೂಡ ನೋಡಿ, ಶಂಜನಿಗೆ ತುಂಬಾ ಇಷ್ಟ ಇಲ್ಲಿಗೆಲ್ಲ ಹೋಗುದಂತ ಹೇಳಿದರೆ. ಹಾಗೆ ಗೈಸ್, ನೀವು ನನಗೆ ನೋಡ್ತಾ ಇದ್ದೀರಲ್ಲ ಗೈಸ್, ನಾನು ಈಗನೇ ಹೋಗುದು ಸಿಂಪಲ್ಲಾಗಿ. ಹಾಗೆ ನನ್ನ ಸಲ್ಮಾನ್ ಅವರನ್ನು ಕೂಡ ನೋಡಿ ಗೈಸ್, ನಾವು ಒಟ್ಟಿಗೆ ಹೋಗ್ತಾ ಇದ್ದೇವೆ, ಬೇಗ ಬೇಗ ಹೋಗಿ ಬೇಗ ಬೇಗ ಬರುವ ಅಂತ ಹೇಳಿ. ಹಾಗೆ ಏರ್ಟೆಲ್ ಆಫೀಸಿಗೆ ಹೋಗಿ ಕೆಲಸ ಎಲ್ಲ ಇತ್ತು. ಸಲ್ಮಾನ್ ಅವರು ಅಲ್ಲಿಂದ ನಾನು ವಾಪಸ್ ಸಂತೆ ಕರ್ಕೊಂಡು ಹೋದ್ದು. ಸಂತೆಯಲ್ಲಿ ಹಲವಾರು ವಿಧದ ಸೊಪ್ಪೆಲ್ಲ ಇತ್ತು. ನಾನು ಇಲ್ಲಿ ಚೀರ ಸೊಪ್ಪು ತಗೊಂಡೆ, ಪಾಲಕ್ ಇರಲಿಲ್ಲ, ಪಾಲಕ್ ಖಾಲಿಯಾಗಿತ್ತು, ಮಧ್ಯಾಹ್ನ ಆಗಿದೆ ಅಲ್ಲ. ಸೊ ನಾನು ಹೋಗುವಾಗ ಇಲ್ಲಿ ಟೂ ಓ ಕ್ಲಾಕ್ ಆಗಿದೆ. ಸೊ ಹಾಗೆ ಮತ್ತೆ ಪಾಲಕ್ ಇಲ್ಲಿ ಫ್ರೆಶ್ ಸಿಕ್ತು ಗೈಸ್. ಮುಂದೆ ಮುಂದೆ ಹೋಗ್ತಾರೆ ಎಲ್ಲ ಸಿಗುತ್ತೆ, ನಾವು ಮತ್ತೆ ಸು ಅರ್ಧದಲ್ಲಿ ನೋಡಿ ವಾಪಸ್ ಬಂದರೆ ಸಿಗಲ್ಲ ಅಷ್ಟೇ. ಮತ್ತು ಇಲ್ಲಿದ್ದು ಪಾಲಕ್ ಸೊಪ್ಪು ತಗೊಂಡೆ, ಮತ್ತು ಇಲ್ಲಿ ಪ್ಯಾರಂಕಾಯಿ ನೋಡಿದೆ, ಪ್ಯಾರಂಕಾಯಿ ಇಷ್ಟ ಆಯಿತು. ಮತ್ತು ಪ್ಯಾರಂಕಾಯಿ ಕೂಡ ತಗೊಂಡು ನೂರ ಅರವತ್ತು ರೂಪಾಯಿ ಕೆ ಜಿಗಂತೆ. ಮತ್ತು ಇಲ್ಲಿ ಸಂತೆ ಎಲ್ಲ ನೋಡಿ ಅಂತೆ, ಎಲ್ಲ ಆಲ್ಮೋಸ್ಟ್ ಜನ ಹೋದರು ಇಲ್ಲಿಂದ. ಯಾಕಂತ ಹೇಳಿದರೆ ಅವರು ಮಧ್ಯಾಹ್ನ ತನಕ ಮಾತ್ರ ಅಂತೆ ಇರುವುದು, ಮತ್ತೆ ಎಲ್ಲ ಬೇರೆ ಕಡೆ ಹೋಗ್ತಾರಂತೆ, ಮತ್ತು ಕೆಲವರು ಇದ್ದಾರೆ. ಹಾಗೆ ಮೂಲಂಗಿ ಅದೆಲ್ಲ ತಗೊಂಡೆ. ಅದೆಲ್ಲ ತಗೊಂಡಾದ್ಮೇಲೆ ಮತ್ತೆ ಸ್ವಲ್ಪ ಆಚೆ ಹೋಗಿ ಫ್ರೂಟ್ಸ್ ತಗೊಳ್ಳು ಅಂತ ಹೇಳಿದರೆ ಇಲ್ಲೊಂದು ರಂಬೂಟ್ ನೋಡಿದ್ರಲ್ಲ, ಅದರಲ್ಲಿ ಫ್ರೆಶ್ ಅಂತೂ ಇಲ್ಲ ಜಾಸ್ತಿ, ಆದರೂ ಅಷ್ಟು ಅರ್ಧ ಕೆ ಜಿಗೆ ಅಲ್ಲ ಕಾಲು ಕೆ ಜಿಗೆ ಎಂಬತ್ತು ಅಂತ ಹೇಳಿದ್ದು. ನಾನು ಅರ್ಧ ಕೆ ಜಿಗೆ ಎಂಬತ್ತು ಕೊಡ್ತೀನಿ ಅಂತ ಕೇಳಿದೆ, ಇಲ್ಲ ಅಂತೇಳಿ ಸೀದಾ ತಗೊಂಡ್ಬಂದೆ. ಆಮೇಲೆ ಇಲ್ಲಿ ಕೆಲಂಗ ಅದೆಲ್ಲ ತಗೊಂಡೆ. ಮತ್ತು ಇಲ್ಲಿ ಎಂತ ಚೊರೆ ಇತ್ತು ಅದು ಅದು ಕೂಡ ತಗೊಂಡು, ಆಮೇಲೆ ಇಲ್ಲಿದ್ದು ಬೀಟ್ರೂಟ್ ಫ್ರೆಶ್ ಇತ್ತು ಅದು ಕೂಡ ತಗೊಂಡೆ. ಮತ್ತು ಪೀರೆಲ್ಲ ತಗೊಂಡು ಮತ್ತೆ ಬಂದಿದ್ದು ಗೈಸ್ ಮನೆಗೆ. ತುಂಬಾ ಸಖತ್ತಾಯಿತ್ತು.
ಹೆಲೋ ಗೈಸ್, ಗೈಸ್ ಏನ್ ವಿಷಯ ಅಂತ ಹೇಳಿದ್ರೆ, ಈ ಸಲ್ಮಾನ್ ಅವರು ಉಂಟ ಎಲ್ಲಿಗೆ ಕರ್ಕೊಂಡೋಗ್ತಂತ ಹೇಳೋದೇ ಇಲ್ಲ. ನಾನು ಪಿರಂತಿಯಾಗಿ ರೆಡಿಯಾಗಿ ಬರುದು, ಆ ಒಟ್ರಾಶಿ ಶಾಲ್ ಎಲ್ಲ ಹಾಕೊಂಡು ಬರುದು ಗೈಸ್, ಹಾಕೊಂಡಲ್ಲ ಹಾಕೊಂಡು. ಹಾ ಇವರು ಸಂತೆಗೆ ಕರ್ಕೊಂಡು ಬಂದಿದ್ದು, ಸಂತೆಗೆ ಕರ್ಕೊಂಡು ಬಂದಕ್ಕೆ ಆಯ್ತು, ಮತ್ತೆ ಬೇರೆಲ್ಲಿ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಆಯ್ತು ಗೈಸ್. ಈ ಸಲ್ಮಾನ್ ಅವರು ನನ್ಗೆ ಮೊಬೈಲ್ಗೆ ಸಿಮ್ಮು ನೆಟ್ವರ್ಕ್ ಸರಿ ಇಲ್ಲ ಇತ್ತಲ್ಲ, ಸೊ ನೀ ಸುಮ್ಮನೆ ಇರು ಮಾರ್ರೆ.
ಚೆಂದ ಗೊತ್ತುಂಟು ತರಕಾರಿ. ಏ ತರಕಾರಿ ಹಿಂದೆ ಎಷ್ಟು ಚೆಂದ ಗೊತ್ತುಂಟ?
ಆ
ಹಾಗೆ ನರಂಬೆಲ್ಲ ಬಲಿಕಿರಲ್ಲಿ ಪಲ್ಲೆಲ್ಲ ನೋಬಲ್ಲ ಎಲ್ಲ ಗ್ಯಾಸ್ಟ್ರಿಕ್ ಅಲ್ಲ, ಕ್ಯಾಲ್ಸಿಯಂ ಕೋಡಿಂಗ್
ಆ ಅದು ಗ್ಯಾಸ್ಟ್ರಿಕ್ಕಿಗೆ. ಹಾ ಹಾ ಇರ್ಲಿ ಅದ್ ನಿನ್ಗೆ ಈಗ ಇವ್ ನನ್ ನಮ್ಮ ಸಲ್ಮಾನ್ ಅವರಿಗೆ ಎಂತ ಗೊತ್ತುಂಟ ಗೈಸ್, ಎಂತಾದ್ರೂ ಒಂದು ಆದ್ರೆ ಮಾತ್ರ ಅವರಿಗೆ ಗೊತ್ತಾಗುದು, ಇಲ್ಲ ಇಲ್ಲ ಅಂತ ಹೇಳಿದ್ರೆ ಎಂತ ಗೊತ್ತಾಗುದಿಲ್ಲ ಅವರಿಗೆ.
ಅಲ್ಲ ಈಗ ಸ್ಟಾರ್ಟ್ ಆಯ್ತಾ ನನಗೆ.
ಸೊ ಹಾಗೆ ಹಾಗೆ ವಿಷಯ ಏನಂತ ಹೇಳಿದ್ರೆ, ಬೇಲು ಬಿಸಿಲು ಬೀಳ್ತಾ ಉಂಟು. ನಾನು ಬಂದಿರೋದು ಗೈಸ್ ಏರ್ಟೆಲ್ ಆಫೀಸು, ಅಲ್ಲಿ ಮನೆ ಹತ್ತಿರ ಸ್ವಲ್ಪ. ಇವರು ನನಗೆ ಡೈರೆಕ್ಟ್ ಸಂತೆಗೆ ಕರ್ಕೊಂಡೋಗಿದ್ದು. ನನ್ಗೆ ಅಲ್ಲಿ ಎಲ್ಲ ಎಷ್ಟು ಜನ ಸಿಕ್ಕಿದ್ರು ಗೊತ್ತಾ, ನನ್ಗೆ ನೋಡಿನೇ ಒಂಥರ ಆಯ್ತು. ಅಂದ್ರೆ ಈಗ ಹೇಳುದು, ಈಗ ನೀಟಾಗಿ ಹೋಗ್ಬೇಕಲ್ಲ ಹೋದ್, ನಾನು ಇಲ್ಲಿ ಅಲ್ಲ ಅಂತೇಳಿ ಸುಮ್ಮನೆ ಹೋಗಿದ್ದು.
ಒಂದು ಕೆಜಿ ಬೇಕಾ? ಒಂದು ಕೆಜಿ ಶುಂಠಿ, ಒಂದು ಕೆಜಿ ಶುಂಠಿ ಐವತ್ತು ರೂಪಾಯಿ. ಒಂದು ಕೆಜಿ ಶುಂಠಿ ಐವತ್ತು ರೂಪಾಯಿ, ಐವತ್ತು ರೂಪಾಯಿ, ಐವತ್ತು ರೂಪಾಯಿ ಬೇಕಾ?
ಹಾಗೆ ನನ್ನ ಶಂಸನನ್ನು ನೋಡಿ ಅಂತೆ, ಶಂಸ ನೀವೆಂತ ಮಾರೆ ಅಲ್ಲಿ ಮನೆಯಲ್ಲಿ ಎಂತ ಐಲೆ ಕಾಯ್ಕುದು ಕಣ್ಣಿ ಉಂಟು ಕುಡಿಯುದು ಗೈಸ್.
ಒಂದು ಹೊಟ್ಟೆಗೆ ನಾನು ಹೊಟ್ಟೆ
ಹಾಗೆ ಉಂಟಲ್ಲ, ಈಗ ನನ್ಗೆ ತುಂಬಾನೇ ಕೈ ಬಚ್ತಾ ಉಂಟು, ಶನ್ಸನ್ಗೆ ಕೂಡ ಕೈ ಬಚ್ತಾ ಉಂಟು.
ನಾ ಒಂದು ಗಂಟೆ
ಸೊ ಗೈಸ್ ನಾನು ಹೋಗ್ತಾ ಇದ್ದೇನೆ.
ನಿಮ್ಮ
ಶಂಜನನ್ನು ಹಿಡ್ಕೊಂಡು ಜಾಸ್ತಿನೇ ಕೈ ಪೇನ್ ಆಯ್ತು. ಮತ್ತೆ ಅಲ್ಲಿ ಸ್ವಲ್ಪ ಸ್ವಲ್ಪ ಐಟಮ್ಸ್, ತುಂಬಾ ಐಟಮ್ಸ್ ಇದೆ. ನಾನು ಫಸ್ಟ್ ಟೈಮ್ ಹೋಗಿದ್ದು, ನಾನು ಹೋಗ್ಲಿಲ್ಲ padubidre ಸಂತೆಗೆ, ಫಸ್ಟ್ ಟೈಮ್ ಹೋಗಿದ್ದು. ಸೊ ತುಂಬಾನೇ ಖುಷಿ ಆಯ್ತು ಸಂತೆಗೆ ಹೋಗಿ. ಅಂದ್ರೆ ನನ್ಗೆ ಬೇಕಾದ ಐಟಮ್ಸ್ ಎಲ್ಲ ನಾನು ತಗೊಂಡೆ. ಬಟ್ ಇಷ್ಟು ದಿವಸ ಸಲ್ಮಾನ್ ಅವ್ರು ತಂದು ಕೊಡ್ತಾ ಇದ್ರು, ನನ್ಗೆ ಗೊತ್ತಿಲ್ಲ ಗೈಸ್ ಒಳಗೆ ಒಳಗೆ ಎಲ್ಲ ಸಂತೆ ಉಂಟಂತ ಹೇಳಿ. ಒಳಗೆ ಒಳಗೆ ಹೋದಾಗೆ ಒಳ್ಳೆ ಒಳ್ಳೆ ಫ್ರೂಟ್ಸ್ ಎಲ್ಲ ಇತ್ತು ಶಾಪ್. ಬಟ್ ನನ್ಗೆ ನಾನು ಜಾಸ್ತಿ ತಗೊಳ್ಳಿಲ್ಲ, ನಾನು ಶನ್ಸನ್ಗೆ ಮಾತ್ರ ಇತ್ತು. ಯಾಕಂದ್ರೆ ಸಂತೆಗಂತಾನೆ ಹೋದ್ರೆ ಏನೋ ತಗೊಳ್ಬೋದು, ಇದೇ ಸುಮ್ಮನೆ. ಮತ್ತೆ ನನ್ನ ಗೂಗಲ್ ಪೇ ಅಲ್ಲಿದ್ದ ಅಮೌಂಟ್ಸ್ ಎಲ್ಲ ನಾನು ಖಾಲಿ ಮಾಡ್ಲಿಕ್ಕೆ ಇಷ್ಟಪಡುದಿಲ್ಲ, ಯಾಕಂತ ಹೇಳಿದ್ರೆ ಅರ್ಜೆಂಟಿಗೆ ಏನೋ ಯಾವುದಕ್ಕಾದ್ರೂ ಬೇಕಾಗುತ್ತೆ. ಸೊ ಅದಕ್ಕೆ ಹಾಗೆ ಇಲ್ಲಿ ನೋಡಿ ಶನ್ಸ. ಆ, ಹಾಗೆ ಗೈಸ್ ಇವಾಗ ನಮ್ಗೆ ಸಲ್ಮಾನ್ ಅವರಿಗೆ ನಮ್ಮ ಮನೆಯಲ್ಲಿ ಬಂಗಡೆ ಫ್ರೈ ಮಾಡಿದೆ, ಮಸಾಲೆ ಮಾಡಿ ಇಟ್ಟಿದ್ದೇನೆ, ಅನ್ನ ಕೂಡ ಮಾಡಿದ್ದೇನೆ, ಬೇಡ ಅಂತೆ. ಇಲ್ಲಿ ಹೋಟ್ಲ್ ಹತ್ರ ನಿಂತ್ಕೊಂಡಿದ್ದಾರೆ. ಇಲ್ಲಿ ಈ ಹೋಟ್ಲಿಗಂತೂ ನಾನು ಹೋಗುದಿಲ್ಲ ಇವಾಗ. ನಾನು ನಂಗೆ ಫಿಶ್ದು ಹೋಟ್ಲಿಗಾದ್ರೂ ಓಕೆ. ಅಲ್ಲಿ ಎಲ್ಲಿ ಗೊತ್ತುಂಟಾ, ಆ ಎಲ್ಲಿ ಗೈಸ್, ಅಲ್ಲಿ ಒಂದು ಬಿಲ್ಡಿಂಗ್ ಆಗಿದೆ ಅಲ್ಲಿ ಫಾರವೇರ್ ಹತ್ರ. ಸೊ ಅಲ್ಲಿ ಈಗ ಹೋಗ್ತೇನೆ ನಾನು. ನಿಮ್ಮ ಜೊತೆ ವಿಡಿಯೋದಲ್ಲಿ ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿ ಸಲ್ಮಾನ್ ಇಲ್ಲೇ ನಿಂತ್ಕೊಂಡಿದ್ರು. ಹೇಳು ಹೇಳುವಾಗ ಗೈಸ್ ಗಾಡಿ ಮೂವ್ ಮಾಡಿದ್ರು. ಓಕೆ, ಇಲ್ಲ ಅಂತ ಹೇಳಿದ್ರೆ ಅಲ್ಲೇ ನಿಲ್ಲಿಸ್ತಾ ಇದ್ರು. ಸೊ ನನ್ಗೆ ಫಿಶ್ ಊಟ ಎಲ್ಲ ಇಷ್ಟ. ನನ್ಗೆ ಈ ನಾನ್ ವೆಜ್ ಮನೇಲಿ ನಾನು ಮಾಡ್ತಾ ಇರ್ತೇನೆ, ಪಲಾವ್, ಬಿರಿಯಾನಿ, ಕಬಾಬ್, ಚಿಕನ್ ಎಲ್ಲ ಮಾಡ್ತಾ, ಸಾರಿ ಚಿಕನ್ ಸೊ ಮಾಡ್ತಾ ಇರ್ತೇನೆ ನಾನ್ ವೆಜ್. ಬಟ್ ನನ್ಗೆ ಫಿಶ್ ಮನೆಯಲ್ಲಿ ಮಾಡಿದ್ರೆ ಓಕೆ, ಬಟ್ ನನ್ಗೆ ಔಟ್ಸೈಡ್ ತಿನ್ನು ತುಂಬಾನೇ ಇಷ್ಟ. ಬಟ್ ಎಲ್ಲ ಹೋಟ್ಲಲ್ಲಿ ನಾನು ತಿನ್ನೋದಿಲ್ಲ, ನನ್ಗೆ ಸೆಲೆಕ್ಟೆಡ್ ಹೋಟೆಲ್. ಹಾಗೆ ಗೈಸ್ ಗೈಸ್ ಇವಾಗ ನಾನು ಹೋಗ್ತಾ ಇದ್ದೇನೆ ಗೈಸ್. ಹಾಗೆ ವಿಷಯ ನನ್ಗೆ ತುಂಬಾನೇ ಖುಷಿ ಆಯ್ತು. ತುಂಬಾ ಜನ ಮಾತಾಡ್ತಿದ್ರು. ಒಂದು ಸ್ಕೂಲ್ ಇದು ಹುಡುಗಿ ಮಾಷಾ ಅಲ್ಲ, ನನಗೆ ಖುಷಿ ಆಯ್ತು. ಏರ್ಟೆಲ್ ಆಫೀಸ್ ಇದು ಹೊರಗಡೆ ಬರುವಾಗ್ಲೇ ನನ್ಗೆ ಅವಳು ತುಂಬಾ ತುಂಬಾನೇ ಖುಷಿ ಆಯ್ತು. ನನ್ಗೆ ಮಕ್ಕಳ ಹತ್ರ ಒಂದು ಜಾಸ್ತಿ ನನ್ಗೆ ತುಂಬಾನೇ ಖುಷಿ ಆಗುತ್ತೆ. ನನ್ಗೆ ಮಕ್ಕಳು ನನ್ನನ್ನು ಪ್ರೀತಿ ಮಾಡ್ತಾರೆ ಅಂತ ಹೇಳುವಾಗ ನಂಗೆ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ನಾನು ಕೂಡ ಮಕ್ಕಳ ಹಾಗೆ ಅಲ್ವಾ. ಸೊ ಹಾಗೆ ಹಾಗೆ ಗೈಸ್ ವಿಷಯ ಏನಂತ ಹೇಳಿದ್ರೆ, ಆ, ಅದೇ ಆ, ಸಂತೆಯಲ್ಲಿ ಇವತ್ತು ನನ್ನ ಹತ್ರ ಎಲ್ಲ ಕೆಲವರೆಲ್ಲ ಕೇಳುದು, ನೀವು ಯೂಟ್ಯೂಬ್ ಮಾಡ್ತೀರಲ್ಲ ಅಂತ ಹೇಳಿ.
ನಾವು ಸೀದಾ ತಿಮ್ಮಪ್ಪನಲ್ಲಿ ಹೋಗುದು.
ಆವಾಗ ನನಗೆ ನಿಜ ಖುಷಿ ಆಗ್ತದೆ.
ನಾವು ತಿಮ್ಮಪ್ಪನಲ್ಲಿ ಹೋಗುದು.
ಇಲ್ಲ ಅಂತ ಹೇಳಿದ್ರೆ ನಾನು ಎಲ್ಲಿ ಹೋದ್ರು ನನ್ಗೆ ಯಾರು ಗುರ್ತ ಹಿಡಿಯೋರು ಯಾರು ಇಲ್ಲ. ಯಾಕಂತ ಹೇಳಿದ್ರೆ ನಾನು ಈಗ ಇರ್ಲಿಲ್ಲ, ನಾನು ಇದ್ದದ್ದೇ ಬೇರೆ ಟೈಪ್. ಅಂದ್ರೆ ನನ್ ನಾನು ಫುಲ್ ನಕ್ಕ ಕೈಗೆ ಗ್ಲೌಸ್ ಎಲ್ಲ ಹಾಕಿದ್ದೆ. ಮತ್ತೆ ನಾನು ನನ್ಗೆ ಕೂಡ ಹೇಗೆ ಇಷ್ಟ ನಾನು ಹಾಗೇನೆ ಇರ್ಲಿಕ್ಕೆ ಇಷ್ಟಪಡ್ತೇನೆ. ಸೊ ನಾನು ಯಾವಾಗ ಹೇಗೆ ಇರ್ತೇನೆ ಅಂತ ನನ್ಗೇನೆ ಹೇಳಲಿಕ್ಕೆ ಆಗೋದಿಲ್ಲ. ಸೊ ಗೈಸ್ ಹಾಗೆ ಹಾಗೆ ವಿಷಯ ಹೋಗುವ ಅಲ್ಲ, ಊಟ ಮಾಡ್ಲಿಕ್ಕೆ ಎಂತ ತಗೊಳ್ತೇನೆ ಅಂತೆಲ್ಲ ಹೇಳಿ ಅಲ್ಲಿ ಹೋಗಿ ನೋಡು.
ಹಾಗೆ ಗೈಸ್, ನೀವೆಂತ ನಾನು ಕಾಪು ಲೈಟ್ ಹೌಸಲ್ಲಿ ಇದ್ದೆ ಅಂತ ಎನಿಸಿದ್ರ? ಅಲ್ಲ ಗೈಸ್, ಅಲ್ಲಿದ್ದು ಮೊದಲಿಗೆಲ್ಲ ಚಂದ ಮಾಡಿ ಡಿಸೈನ್ ಎಲ್ಲ ಮಾಡಿದ್ರು. ಆಮೇಲೆ ಗೈಸ್ ಈ ಸಲ್ಮಾನ್ ಅವರು ಉಂಟಲ್ಲ ನನ್ನ ಹತ್ರ ಹೇಳ್ತಾ ಇದ್ದಾರೆ ತರಕಾರಿ ಎಲ್ಲ ತಿನ್ನಬೇಕು ಹಾಗೆ ಹೀಗೆ ಅಂತೆಲ್ಲ ಹೇಳಿ. ಮತ್ತೆ ಗೈಸ್ ಇಲ್ಲಿ ನೋಡಿ ಶಂಜನಿಗೆ ಕೋಳಿದು ತೋರಿಸು.
ನಾಲ್ಕು ರೂಪಾಯಿ, ನಾಲ್ಕು ರೂಪಾಯಿ.
ತೊಡುಮ
ಹಾ, ಎಂತ ಇಲ್ಲ, ತೋಡು ತೋಡು ತೋಡು.
ಸರಿ ಕಲಿ ಸರಿ ಲಿಂಗ ಲಿಂಗ ಪತ್ತಿರ ಮೊದಲೇ ಕೊಕ್ಕನ ಆಡಿಗೆ ಅಲ್ಲಿ ಕೊಕ್ಕ ಮೇಲೆ ಬುಕ್ಕ ಮೇಲೆ ಪೈಂಟ್ ಚಿನ್ನ ಪೈಂಟಿಂಗ್ ತೊಡಲ ತೊಡಲ ಎಂದ ಹಾಕಿಲ್ಲ ಎಂದ ಹಾಕಿಲ್ಲ ತೊಡು ಕಲ್ಲ ಸೇರಿ ಪೇಡ್ಸಿ ಪೇಡ್ಸಿ ಹಾ ಪೇಡ್ಸಿ
ಪೇಡಿಕಿರಲ್ ಪೇಡಿಕಿರಲ್. ಅಮ್ಮಿನು ಅಮ್ಮಿನು.
ಕೇಳ್ತಿ ಕೈ ಕಲ್ಲ ಕೈ ಕಟ್ಟಿ ಬಾ ಆಡ್ತಿಲ್ಲ ಅಮ್ಮ ಎಂದು ಇಲ್ಲ ಚೆಂದಿಟ್ಟು ಕೇಳ್ತೀರಿ ಬಾ. ಇಲ್ಲ ಇಲ್ಲ, ಒಂದು ನಿಮಿಷ ಒಂದು ನಿಮಿಷ ಎಲೆ ಇದಾಕಿ.
ಚೋರು ಗೈಸ್, ಬೆಂಡೆದು ಪೊಡಿತಿಯರಿ, ಕಚಂಬರ್ ಉಂಟು, ಉಪ್ಪು ಕರಿ ಉಂಟು ಗೈಸ್. ಒಳ್ಳೆ ಮೀನು ಚೋರು ನೋಡಿ, ನಕ್ಕಿ ನಕ್ಕಿ ತಿಂದಿನ. ಮಸಾಲೆ ಅಂತೂ ಸೂಪರ್ ಟೇಸ್ಟ್ ಇತ್ತು ಗೈಸ್. ಅಲ್ಲಿ ನೋಡಿ ಹೇಗಿತ್ತು ಸಲ್ಮಾನ್ ಅವರೇ?
ಒಳ್ಳೆ
ಹಾಂ, ತುಂಬ ಸಖತ್ತಿತ್ತಲ್ಲ ಫುಡ್ಡು.
ಚೆನ್ನಾಗಿದೆ ಮಸಾಲೆ ಚೆನ್ನಾಗಿದೆ.
ಸಲ್ಮಾನ್ ಅವ್ರು ಸಲ್ಮಾನ್ ಅವ್ರು ನಕ್ಕುದು ನೋಡಿ. ಮಸಾಲೆ ತುಂಬ ಟೇಸ್ಟ್ ಇತ್ತು ಗೈಸ್. ಏ ಶನ್ಸ್ ಶನ್ಸ್.
ಹ್ಮ್ ಮೀನೇ ಕೊಡ್ಲಿ ಮಿಸ್ಕಲ್ಲಿ ಕೊಡ್ಲಿ.
ನೀನೇ ಕೊರಡೆ ಡಿಸ್ಕೌಂಟ್.
ಗೈಸ್, ಏನು ವಿಷಯ ಅಂತ ಹೇಳಿದ್ರೆ ನಮಗೆ ಈ ಹೋಟ್ಲು ಗೊತ್ತಿಲ್ಲ. ಫಸ್ಟ್ ನಮಗೆ ಮೊನ್ನೆ ಸಣ್ಣ ಫ್ರೆಂಡ್ ಹೇಳಿದ್ರು, ಸೊ ಹಾಗೆ ನಾನು ಹೋಗುವ ಅಂತೇಳಿ ಬಂದದ್ದು.
ನಾ ಹಾ ತಿಂದ್ರು ಓ ಹ್ಮ್
ಬಟ್ ಇಲ್ಲಿ ಒಂದು ಖುಷಿ ಆಯ್ತು, ಯಾಕಂತ ಹೇಳಿದ್ರೆ ತುಂಬಾನೇ ಚೆನ್ನಾಗಿದೆ. ಅಲ್ಲಿ ನೋಡಿ ನಮ್ದು ಮಲ್ಪೆದು ಮಲ್ಪೆದು ಎಂತ ಅದು ಹೇಳ್ತಾರೆ ನಮ್ಗೆ ಲೈಟ್ ಹೌಸ್.
ಲೈಟ್ ಹೌಸ್
ಹಾಗೆ ಇಲ್ಲಿ ನಮ್ಮ ಸಂಜೆ ಮತ್ತೆ ಸಲ್ಮಾನ್ ಅವರು ಮತ್ತೆ ಅಲ್ಲಿ ಚೆನ್ನಾಗಿ ಮಾಡಿದ್ದಾರೆ ಆಲ್.
ಕೋರ್ದಟ್ಟ ಕೋರ್ದಟ್ಟ
ಮತ್ತೆ ಇಲ್ಲಿ ಎಂತ ಕೋಳಿ ಕೋಳಿ ಕೋರಿದಟ್ಟೆಂತ ಕೋಡ್ ಕೋರಿದ ಕಟ್ಟಂತೆ.
ಕೋರಿಕಟ್ಟ ಕೋರ್ದಟ್ಟ ಕೋರಿದ ಕಟ್ಟ
ಮತ್ತೆ ಗೈಸ್ ಎ ಸಿ ಎಲ್ಲ ಉಂಟು, ಎಷ್ಟು ಕೂಲ್ ಆಗ್ತಾ ಉಂಟು ಅದು. ಮತ್ತೆ ಇಲ್ಲಿ ಫ್ಯಾನ್ ಫ್ಯಾನ್ ಫುಲ್ ತಿರುಗ್ತಾ ಉಂಟು. ಹಾಗೆ ಗೈಸ್ ತುಂಬಾನೇ ಚೆನ್ನಾಗಿದೆ, ಖುಷಿ ಆಗ್ತದೆ. ಇಲ್ಲಿ ನಮಗೆ ಫ್ಯಾಮಿಲಿ ಬಂದು ತುಂಬಾನೇ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಇಲ್ಲಿ ನೋಡಿ, ಇಲ್ಲಿ ನಮ್ಮ ಮೇಲೇನೆ ನಮಗೆ ಎಲ್ಲಿ ನೋಡಿ ಗೈಸ್, ಆಕಾಶ ನೋಡಿ ಎಷ್ಟು ಚಂದ ಉಂಟು, ಆಕಾಶ ನಮಗೆ ಮೇಲೇನೆ ಉಂಟು ಗೈಸ್. ಹಾಗೆ ಹಾಗೆ ಇಲ್ಲಿ ಯಾರು ಇಲ್ಲ ಅಂತ ಹೇಳಿ ನಾನು ಮಾತಾಡ್ತಾ ಇದ್ದೇನೆ, ಓಕೆ. ಮತ್ತೆ ನನ್ನ ಶಂಜನ್ಗೆ ತುಂಬಾನೇ ಇಷ್ಟ ಹೋಟ್ಲಿಗೆಲ್ಲ ಬರುದಂತ ಹೇಳಿದ್ರೆ, ಅವಳಿಗಂತೂ ತುಂಬಾನೇ ಇಷ್ಟ ಗೈಸ್. ಬಟ್ ಏನು ತಿನ್ನೋದಿಲ್ಲ, ಬಟ್ ಅವಳಿಗೆ ತುಂಬಾನೇ ಇಷ್ಟ. ಸೊ ಹೇಗೆ ಇದ್ರೂ ನಾನು ಚಂದನೇ ಅಲ್ಲ, ಸೊ ನನ್ಗೆ ಹೇಗೆ ಬಂದ್ರೂ ನಾನು ಚಂದನೇ.
ನಾನು ಯಾರು ತಿನ್ನ ಇಷ್ಟ ಕಣ್ಣು ಕಣ್ಣು ಮುಚ್ಚಿ ಇಷ್ಟ.
ಬಟ್ ಇಲ್ಲಿ ಸ್ವಲ್ಪ ಕೂದಲು ಬಿಟ್ಟರೆ ಮತ್ತೆ ಚಂದ.
ಆ ಹಾ ಮುತ್ತ ಕೊಡ್ತಾನೆ
ಎಂದ್ರು ಶಂಜ? ಆ ಕೊಕ್ಕ ಮುತ್ತು ಕೊರ್ತೊಂಡ
ಅಲ್ಲ ಕೊಕ್ಕದ ಮುತ್ತು ಕೊಡ್ತಾನೆ ಕೇಕು.
ನೀ ಮುತ್ತು ಕೊಡುಕ್ರೇ, ನೀ ಕೊಡುಕ್ರೆ ಕೊಕ್ಕಗ್ ಮುತ್ತು. ಹಲೋ ಗೈಸ್ ಗೈಸ್ ನಾನು ಹೇಳಿದೆಲ್ಲ ನಾನು ಔಟ್ಸೈಡ್ ಹೋಗಿದ್ದೆ ಅಂತ ಹೇಳಿ. ನಾನು ಹೋಗಿರೋದು ಏರ್ಟೆಲ್ ಅದೆಂತ ಏರ್ಟೆಲ್ ಆಫೀಸ್ ಅಂತ. ಅಲ್ಲಿ ಏರ್ಟೆಲ್ ಆಫೀಸ್ ಒಂದು ಸಣ್ಣದಿತ್ತು. ಸೊ ಅಲ್ಲಿಗೆ ಹೋಗಿ ನನ್ನ ಒಂದು ಸಿಮ್ಮನ್ನು, ನನ್ನ ಸಿಮ್ಮಿಗೆ ಒಂದು ಆರು ವರ್ಷ ಆರೈದು ವರ್ಷ ಆಗಿದೆ. ಸೊ ಆರು ವರ್ಷ ಆಗಿದಿರಬೇಕು ಮೇ ಬಿ. ನಾನು ಮದುವೆಗಿಂತ ಮುಂಚೆ, ಈಗ ಮದುವೆಗೆ ಮೂರು ವರ್ಷ ಆಗಿದ್ದು, ಮೂರು ವರ್ಷ ಮುಂಚೆನೇ ನಾನು ತಗೊಂಡ ಸಿಮ್, ಮೂರು ನಾಲ್ಕು ವರ್ಷ ಮುಂಚೆನೇ ತಗೊಂಡ ಸಿಮ್ ಅದು. ಸೊ
ಹಾಗೆ ಅದು ಫೋರ್ ಜಿ ಇತ್ತಲ್ಲ, ಸೊ ಇವಾಗ ಫೈವ್ ಜಿ ಅಪ್ಡೇಟ್ ಮಾಡಬೇಕಂತ ಹೇಳಿದರು. ಸೊ ಹಾಗಾಗಿ ನೆಟ್ವರ್ಕ್ ಇಲ್ಲಿ ಇರಲಿಲ್ಲ ಅಂತ ಹೇಳಿ ನಾನೆಂತ ಮಾಡಿದೆ, ಅದೇ ಥರ ಮಾಡ್ಕೊಂಡು ಬಂದ್ವಿ. ಸುಮ್ಮನೆ ವೇಸ್ಟ್ ಆಯಿತು, ನಾನ್ನೂರು ರೂಪಾಯಿ ವೇಸ್ಟ್ ಆಯಿತು ನಂದು ಮತ್ತು ಸಲ್ಮಾನ್ ಅವ್ರು. ಸಲ್ಮಾನ್ ಅವ್ರದ್ದು ನೆಟ್ವರ್ಕ್ ಇತ್ತು, ಬಟ್ ಅಷ್ಟಲ್ಲ, ಮೊದಲಿನ ಥರ ಇಲ್ಲ ಇತ್ತು, ಕಡಿಮೆನೇ ಇತ್ತು ಅದು, ಬಟ್ ಓಕೆ. ಬಟ್ ನನ್ನದ್ರಲ್ಲಿ ಎಂಥ ವೀಡಿಯೋ reels ನೋಡ್ಲಿಕ್ಕೆ ಆಗೋದಿಲ್ಲ, ವ್ಲಾಗ್ಸ್ ನೋಡ್ಲಿಕ್ಕೆ ಎಂತ ಆಗ್ತಾ ಇಲ್ಲ ಇತ್ತು, ಅಪ್ಲೋಡಿಂಗ್ ಯಾವುದು. ಬಟ್ ಇಲ್ಲಿ ಫೈವ್ ಜಿ ನೆಟ್ವರ್ಕ್ ಇಲ್ಲ. ಓಕೆ, ಇಲ್ಲಿ ಫೋರ್ ಜಿ ನೆಟ್ವರ್ಕ್ ಇದ್ದದ್ದು. ಬಟ್ ಅಲ್ಲಿ ನಮ್ಮದು ಕಂಚಿನಡ್ಕ ಎಂತ padubidre ಕಂಚಿನಡ್ಕ ಫುಲ್ ಇಲ್ಲಿ ಒಳಗಡೆ ನಮಗೆ ಗೊತ್ತಿಲ್ಲ ಫೈ ಫೈವ್ ಜಿ ಉಂಟಾ ಅಂತ. ಬಟ್ ಇಲ್ಲಿ ನಾನು ಇಲ್ಲ, ಬೇರೆ ಕಡೆ ಉಂಟಾ ಗೊತ್ತಿಲ್ಲ. ಬಟ್ ಇಲ್ಲಿ ಫೋರ್ ಜಿ ಒಳ್ಳೆ ನೆಟ್ವರ್ಕ್ ಇತ್ತು. ನಾನು ಮೊನ್ನೆ ಒಂದು ಸಿಮ್ ಒಂದು ತೆಗೆದು ಅದು ಆ ಆ ಮೊಬೈಲಿದ್ದು ಈ ಮೊಬೈಲ್ ಈ ಮೊಬೈಲಿದ್ದು ಆ ಮೊಬೈಲಿಗೆ ಹಾಕಿದೆ. ಸಲ್ಮಾನ್ ಅವ್ರ ಮೊಬೈಲಿಗೆ ನನ್ನ ಸಿಮ್ ಹಾಕಿ, ನನ್ನ ಸಿಮ್ ಮೊಬೈಲಿಗೆ ಸಲ್ಮಾನ್ ಅವ್ರ ಸಿಮ್ ಅಂತ ಹಾಕಿ ಅದೊಂದು ಹಾಕಿ ತೆಗೆದ ಮೇಲೆ ನೆಟ್ವರ್ಕ್ ಇದೆ ಪ್ರಾಬ್ಲಮ್ ಆಗಿದೆ ಎಂತಂತಲೇ ಗೊತ್ತಿಲ್ಲ. ತುಂಬಾ ಒಂಥರ ಏನಂತ ಹೇಳ್ತಾರೆ, ಎಮ್ ಬಿ ವೇಸ್ಟ್ ಆಗುತ್ತೆ. ಒಂದು ರೀಚಾರ್ಜ್ ಮಾಡ್ತೀವಲ್ಲ ನಾವು ಸುಮ್ಮನೆ. ನನಗೆ ಇದು ವಾಟ್ಸಪ್ ಮೆಸೇಜ್ ಗಿಸೇಜ್ ಅದೆಂತ ಟೆನ್ಷನೇ ಇಲ್ಲ ನನಗೆ ನಿಜ. ಅದು ಮೆಸೇಜಿದು ಒಂದು ಒನ್ ಪರ್ಸೆಂಟ್ ಟೆನ್ಷನ್ ಇಲ್ಲ. ಬಟ್ ನನಗೆ ನನ್ನ ನನ್ನ reels ಅಪ್ಲೋಡ್ ಮಾಡೋದು ಮತ್ತು ವ್ಲಾಗ್ಸ್ ಅಪ್ಲೋಡ್ ಮಾಡೋದು ಮತ್ತು ನನಗೆ ಸ್ವಲ್ಪ reels ನೋಡು ಅದು ಅದು ಸ್ವಲ್ಪ ನನಗೆ ಜಾಸ್ತಿ ಉಂಟು ಕ್ರೇಜ್. ಸೊ ಅದೇ ಆಗ್ತಾ ಇಲ್ಲ ನನಗೆ, ತುಂಬಾ ಬೇಜಾರಾಗ್ತಾ ಉಂಟು. ಮತ್ತು ಜಾಸ್ತಿ ಟೆನ್ಷನ್ ಅಂತ ಇಲ್ಲ, ಬಟ್ ವ್ಲಾಗ್ಸ್ ಅಪ್ಲೋಡ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಲ್ಲ ಅಂತ ಹೇಳಿ. ಬಟ್ ಆದರೂ ನಾನು ಟ್ರೈ ಮಾಡ್ತೇನೆ, ಹೊರಗಡೆ ಎಲ್ಲ ನೋಡಬೇಕು, ನಾಳೆ ಹೊರಗಡೆ ಟು ನಾನು ಅಪ್ಲೋಡ್ ಮಾಡಬೇಕು. ಆಮೇಲೆ ನಾನು ಅದಕ್ಕಂತ ಹೋಗಿರೋದು ಗಾಯ್ಸ್. ಅದಕ್ಕಂತ ಹೋದವಳಿಗೆ ಈ ಸಲ್ಮಾನ್ ಅವ್ರು ಏನು ಮಾಡಿದರು, ಸಲ್ಮಾನ್ ಅವ್ರು ಹೇಳಿದರು ಇಲ್ಲಿ ಫೈವ್ ಜಿ ನೆಟ್ವರ್ಕ್ಸ್ ನನಗೆ ಇಲ್ಲ ಇಲ್ಲಾಂದರೂ ಕೂಡ ನನಗೆ ನಾನು ಔಟ್ಸೈಡ್ ಹೋಗುವಾಗ ನನಗೆ padubidre ಇಲ್ಲಿ ಕಂಚಿನಡ್ಕ ಪಾಸ್ ಆದಮೇಲೆ ನನಗೆ ಫೈವ್ ಜಿ ನೆಟ್ವರ್ಕ್ ಸಿಗುತ್ತೆ. ಬಟ್ ಆ ಮಾಡಬೇಕಂತ ಇರಲಿಲ್ಲ ನನಗೀಗ ಫೈವ್ ಜಿಗೆ ಅಪ್ಡೇಟ್. ಬಟ್ ಸುಮ್ಮನೆ ವೇಸ್ಟ್ ಮಾಡಿದೆ, ಇರಲಿ. ಆದರೂ ಕೂಡ ಇಲ್ಲಿ ಇಲ್ಲಿ ನೆಟ್ವರ್ಕ್ ಇಲ್ಲ, ಮತ್ತೆ ಎಂತಕ್ಕೆ ಫಾಯ್ದೆ ಉಂಟು. ಮತ್ತು ವಾಪಸ್ ಇಲ್ಲಿ ಬಂದ ಮೇಲೆ ಅದು ಫೋರ್ ಫೋರ್ ಜಿಗೆ ನಾನು ಈಗ ಸೆಟ್ ಮಾಡಿಟ್ಟಿದ್ದೆವು. ಯಾಕಂತ ಹೇಳಿದರೆ ಫೈವ್ ಜಿ ನೆಟ್ವರ್ಕ್ ಇಲ್ಲದ ಮೇಲೆ ಯಾಕೆ ಫೈವ್ ಜಿಯಲ್ಲಿ ಇಡಬೇಕು, ಸಾವ ಕರ್ಮ ಸಿಟ್ಟು ಬರ್ತದೆ ಗೈಸ್. ನಾವು ರೀಚಾರ್ಜ್ ಮಾಡ್ತೇವೆ ಎಲ್ಲ ಮಾಡ್ತೇವೆ ಅಂತ ಹೇಳಿದ್ಮೇಲೆ ಕರೆಕ್ಟ್ ನೆಟ್ವರ್ಕ್ ಕೊಡಬೇಕು. ಓಕೆ, ಏರ್ಟೆಲ್ ಕಂಪನಿಯವರಿಗೇ ನಾನು ಹೇಳ್ತಿರೋದು. ಸೊ ಅವ್ರು ನನ್ನ ವೀಡಿಯೋ ಅವರಿಗೆ ನೋಡಲಿಕ್ಕೆ ಹೇಳಿ ಗೈಸ್. ಯಾಕಂತ ಹೇಳಿದರೆ ಹೇಳೋದು ಈಗ ಈ ಥರ ವೀಡಿಯೋಸ್ ಮಾಡೋರಿಗೆಲ್ಲ ಕಷ್ಟ ಆಗುತ್ತೆ. ನಾವು ರೀಚಾರ್ಜ್ ಮಾಡ್ತೇವೆ ಮಂತ್ಲಿ ಫೋರ್ ಹಂಡ್ರೆಡ್ ಅಲ್ಲ, ಸೊ ಸುಮ್ಮನೆ ವೇಸ್ಟ್. ಓಕೆ, ಎರಡು ದಿವಸದ್ದು ನೆಟ್ ಯೂಸ್ ಆಗಲಿಲ್ಲ ಅಂದರೆ ಅವರಿಗೆ ಚಾನ್ಸ್, ನಮಗೆ ವೇಸ್ಟ್ ನಮ್ಮ ದುಡ್ಡು. ಯಾಕೆ ಈಗ ನನಗೆ ವೀಡಿಯೋ ವೀಡಿಯೋಸ್ ಮಾಡೋದ ಹಾಗೆ ಆಯಿತು. ನಾನು ಯಾ ನಾನು ಇನ್ನು ನಾನು ಒಂದ್ಸತಿ ಅನಿಸಿ ವೀಡಿಯೋನೇ ಮಾಡೋದಿಲ್ಲ, ಯಾಕೆ ಸಾವು ವೀಡಿಯೋ ಮಾಡೋದು, ಮೊದಲೇ ಕಿರಿಕಿರಿ, ಆದರೂ ಮತ್ತೆ ಇದೆಲ್ಲ ರಗಳೆ ಆಗ್ತದೆ ಅಂತೇಳಿ ಮತ್ತೆ ಸುಮ್ಮನೆ ಮತ್ತೆ ಒಂದ್ಸತಿ ಹಾಗೆ ಅನಿಸ್ತದೆ, ಮತ್ತೆ ಎಂತ ಮಾಡೋದು. ಮತ್ತೆ ನನ್ನ ಒಂದು ಪ್ರೀತಿಸಿ ಮಾ ವೀಡಿಯೋಸ್ ನೋಡ್ತಾ ತುಂಬ ಜನ ನನಗೆ ತುಂಬ ಜನ ನನಗೆ ಈಗ ಹೊರಗಡೆ ಹೋದಾಗೆಲ್ಲ ಹೇಳ್ತಾರೆ, ನಾನು ನಾವು ನಿಮ್ಮ ವೀಡಿಯೋಸ್ ನೋಡ್ತಾ ಇರ್ತೇವೆ ಹಾಗೆ, ಆವಾಗ ಖುಷಿ ಆಗ್ತದೆ. ಕೆಲವೊಂದು ಕ್ರಿಮಿಕೀಟಗಳು ನನಗೆ ಇದು ಮಾಡ್ತೇವೆ ಅಂತ ಹೇಳಿ ಎಲ್ಲರೂ ನನಗೆ ಆ ಥರ ಮಾಡ್ತಾರೆ. ಇಲ್ಲ, ಒಳ್ಳೆ ಮನುಷ್ಯರಿದ್ದಾರಲ್ಲ, ಒಳ್ಳೆ ದೀನ, ಐದು ವಕ್ತ ನಮಾಜ್, ಕುರಾನ್ ಅದರಲ್ಲೇ ಇರುವವರು ಸೋಷಿಯಲ್ ಮೀಡಿಯಾದಲ್ಲಿ ಇರುವುದಿಲ್ಲ. ಅವರು ಇದ್ದರೂ ಕೂಡ ಈ reels ವ್ಲಾಗ್ಸ್ ಎಲ್ಲ ನೋಡಿ ಟೈಮ್ ವೇಸ್ಟ್ ಮಾಡೋದಿಲ್ಲ, ಅವರು ಒಳ್ಳೆ ವಿಷಯದಲ್ಲೇ ಇರ್ತಾರೆ. ಮತ್ತು ಕೆಲವೊಂದು ಒಳ್ಳೆ ಜನರು ನಮಾಜ್ ಮಾಡ್ತಾರೆ, ವ್ಲಾಗ್ಸ್ ನೋಡ್ತಾರೆ, reels ಮಾಡ್ತಾರೆ. ಸೊ ಮನಸ್ಸು ಒಳ್ಳೆ ಇರುತ್ತೆ, ನಿಯತ್ತು ಒಳ್ಳೆ ಇರುತ್ತೆ. ಸೊ ಅಂಥವ್ರು ಏನು ಮಾಡ್ತಾರೆ, ಒಳ್ಳೆ ರೀತಿಯಲ್ಲಿ ಕಮೆಂಟ್ಸ್ ಹಾಕ್ತಾರೆ, ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ಮಾಡ್ತಾರೆ. ಮತ್ತು ಕೆಲವರು ವಿಡಿಯೋಸ್ ನೋಡ್ತಾರೆ, ಬಟ್ ಕಮೆಂಟ್ಸ್ ಹಾಕೋದಿಲ್ಲ, ಏನಿಲ್ಲ, ಅವರಷ್ಟಕ್ಕೆ ಅವ್ರು ನೋಡ್ಕೊಂಡು ಸುಮ್ಮನೆ ಯಾಕೆ ಬೇಕು ಕಮೆಂಟ್ಸ್ ಹಾಕಿ ಸುಮ್ಮನೆ ಆ ಥರ ಇರ್ತಾರೆ. ಮತ್ತು ಕೆಲವರು ಕೊಳ್ತೋಗಿರ್ತದೆ, ಕೊಳೆತು ಹೋದ ಮನಸ್ಸಿದ್ದು ನಂಜು ಅದೆಲ್ಲ ಇರುತ್ತೆ, ಮತ್ತು ಸ್ವಲ್ಪ ಈ ಕೆಟ್ಟ ಬುದ್ಧಿ. ಸೊ ಅಂಥವ್ರು ಎಂತ ಮಾಡೋದು, ಬಂದು ಕೆಟ್ಟದಾಗಿ ಗೀಚುದು. ಅವು ಆ ಕೆಟ್ಟ ಅಂಥವ್ರು ಮತ್ತೆ ಅದ ಅವರ ಜೊತೆ ಮಾತಾಡೋ ಹುಡುಗರು. ಸೊ ಅಷ್ಟೇ, ಅವರೇ ಬಂದು ಮಾಡೋದು ಕೆಲಸ. ಸೊ ಹಾಗಿರುವಾಗ ನಾನು ಯಾಕೆ ಟೆನ್ಷನ್ ಮಾಡಬೇಕು? ನನಗೆ ಸಹ ನಿಜ ಹೇಳ್ತೀನಿ, ಇಷ್ಟು ಜನ ತುಂಬ ಜನ ನನಗೆ ಇಷ್ಟಪಡ್ತಾರೆ, ತುಂಬ ಜನ ಎಲ್ಲಿ ಹೋದರೂ ಕೂಡ ಈ ನನ್ನ ಒಂದು ಏಜಿನವರು ಬಿಡಿ, ನನಗಿಂತ ಸ್ವಲ್ಪ ದೊಡ್ಡವರು ಬಿಡಿ, ವಯಸ್ಸಾದವರು ಕೂಡ ಹೆಂಗಸರು ನನ್ನನ್ನು ಎಷ್ಟು ಪ್ರೀತಿಯಿಂದ ಮಾತಾಡ್ಸಿ, ಎಷ್ಟು ನನ್ನನ್ನು ಹಗ್ ಮಾಡೋದನ್ನು ನೋಡಿ ನಂಗೆ ತುಂಬಾ ಖುಷಿ ಆಗುತ್ತೆ. ನನಗೆ ಅಷ್ಟೇ ಸಾಕು, ಬೇರೆ ಎಂತ ನನಗೆ ಬೇಡ. ಓಕೆ, ಹಾಗೆ ಗೈಸ್ ಇವತ್ತಿನ vlog ಇಷ್ಟೇ. ಮತ್ತು ನಾನು ಇವತ್ತು ಹೋಟ್ಲಿಗೆ, ನಾನು padubidreಲ್ಲಿ ಒಂದು ಹೋಟ್ಲಿಗೆ ಹೋಗಿದ್ದೆ. ಇಲ್ಲಿ padubidreಲ್ಲಿ ಫಿಶಿದು ಹೋಟ್ಲೆಲ್ಲ ಎಲ್ಲಿ ನನಗೆ ಗೊತ್ತಿಲ್ಲ ಸರಿ, ಇಲ್ಲಿ ಇಲ್ಲ ಇರಬೇಕು ಮೇ ಬಿ. ಬಟ್ ಇವ ಈಗ ಅದು ರೀಸೆಂಟ್ಲಿ ಒಂದು ಓಪನ್ ಓಪನ್ ಆಗಿದೆ, ಒಂದು ಟೂ ಇಯರ್ಸ್ ಆಗಿ ಮೇ ಬಿ ಇರಬೇಕು. ಬಟ್ ಫುಡ್ ಅಂತೂ ತುಂಬಾ ಟೇಸ್ಟ್ ಇತ್ತು. ವಾವ್, ಅದು ಎಂತ ಫಿಶಿದು ಮಸಾಲೆ ಎಂತ ಟೇಸ್ಟ್ ಇತ್ತು ಮಾಶಾಲ್ಲ. ನಾನು ಇಲ್ಲಾಂದರೆ ಒಂದು ಸತಿ ಹಾಕಿದ್ದೆ ಊಟ ಮಾಡಿ ಹೇಳುವವಳು, ಅಲ್ಲಿ ಎರಡು ಸತಿ ಊಟ ಹಾಕಿಸಿ ಊಟ ಮಾಡಿದ್ದೇನೆ. ತುಂಬಾ ಟೇಸ್ಟ್ ಇತ್ತು. ಮತ್ತು ಕುತ್ಕೊಳ್ಳಿಕ್ಕೆ ಕೂಡ ಕಂಫರ್ಟ್, ಎ ಸಿ ಎಲ್ಲವೂ ಇತ್ತು. ಖುಷಿ ಆಯಿತು, ತುಂಬಾ ಖುಷಿ ಆಯಿತು ನಿಜ ಹೇಳಬೇಕಂತ ಹೇಳಿದರೆ. ಅಲ್ಲಿದ್ದು ಎಲ್ಲ ಪೊಡಿ ಕರಿ, ಬೆಂಡೆದು ಪೊಡಿ ಕರಿ, ಉಪ್ಪು ಕರಿ, ಮತ್ತು ಎಲ್ಲವೂ ಟೇಸ್ಟಿಯೇ ಇತ್ತು ಗೈಸ್. ಅನ್ನ ಕೂಡ ಅಷ್ಟೇ ಒಳ್ಳೆ ರೀತಿ ಬಾಯ್ಲ್ ಆಗಿರುತ್ತೆ. ನಿಜ ತುಂಬಾ ಇಷ್ಟ ಆಯಿತು. ಶಂಜ ಕೂಡ ಹಾಗೆಯೇ ತುಂಬಾ ಊಟ ಮಾಡಿದ್ಲು. ಇಲ್ಲ ಅಂತ ಹೇಳಿದ್ರೆ ಶಂಜ ಊಟ ಮಾಡೋದಿಲ್ಲ. ನಾನು ಈ ಮೊಬೈಲೆಲ್ಲ ತೋರಿಸಿ ಅವಳಿಗೆ ಊಟ ಮಾಡಿಸೋದು. ಹೋಟ್ಲಿಗೆಲ್ಲ ಕರ್ಕೊಂಡೋದ್ರೆ ಮನೆಯಲ್ಲಿ ಅವಳು ನಾನು ಸ್ವಲ್ಪ ಆಚೆ ಈಚೆ ಮಾಡಿ ಇದು ಮಾಡಿದರೆ ಊಟ ಮಾಡ್ತಾಳೆ. ಹೋಟ್ಲಿಗೆಲ್ಲ ಕರ್ಕೊಂಡು ಹೋದರೆ ಉಂಟಲ್ಲ, ಅವಳು ಊಟ ಮಾಡಬೇಕಂತ ಹೇಳಿ ಈ ಹೆಂಗಸರೆಲ್ಲ ಇದ್ದಲ್ಲಿ ಉಂಟಲ್ಲ ಅವಳಿಗೆ ಮೊಬೈಲ್ ತೋರಿಸಿ ಊಟ ಮಾಡೋದು. ಎಲ್ಲಿ ಗಂಡಸರು ಜಾಸ್ತಿ ಇದ್ದು ಹೆಂಗಸರು ಕಡಿಮೆ ಇದ್ದಲ್ಲಿ ಉಂಟಲ್ಲ, ಖಾಲಿ ಗಂಡಸರನ್ನು ಹೀಗೆ ತೋರಿಸಿದ್ರೆ ಸಾಕು, ಅಲ್ಲಿ ನೋಡು ಅವ್ರಿಗೆ ಕರ್ಕೊಂಡು ಹೋಗ್ತದೆ ಅಷ್ಟೇ ಹೇಳಿದರೆ ಸಾಕು, ರಬಕ್ಕ ಊಟ ಮಾಡಿ ಖಾಲಿ ಮಾಡ್ತಾಳೆ. ಸೊ ಇವತ್ತು ಅಲ್ಲಿ ಹಾಗೇನೆ ಅವಳು ಮ ಅಲ್ಲಿ ಹಾಲಲ್ಲಿ ಇದು ಮಾಡಿದ್ರು, ಎಂತ ಕೋಳಿದು ಎಂತ ಹೇಳ್ತಾರೆ, ಕೋಳಿದು ಇದು, ಅದು ನಾನು ವಿಡಿಯೋದಲ್ಲಿ ಇರ್ತಿತ್ತು ನೋಡಿ. ಸೊ ಅದನ್ನು ಎಷ್ಟು ಹೆದ್ರಿದ್ಲು, ಮುಟ್ಟುದೇ ಇಲ್ಲ ಅದನ್ನು. ಮತ್ತೆ ಅದನ್ನು ತೋರಿಸಿದ ತಕ್ಷಣ ಅವಳು ಬೇಗ ಬೇಗ ಊಟ ಮಾಡ್ತಾ ಇದ್ಲು. ಸೊ ಹಾಗೆ ಹಾಗೆ ಗಾಯ್ಸ್ ವಿಷಯ ಅಷ್ಟೇ. ಇವತ್ತು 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 ನನಗೆ ತುಂಬಾ ಸಾಕಾಗ್ತದೆ. ಯಾಕಂತೇಳಿ ನಿಜ ಹೇಳ್ತೇನೆ ಗೈಸ್, ಎಂತ ಸರಿಯಾಗಿ ಎಂತ ಲಿಪ್ಸ್ಟಿಕ್ಗಳು ಎಂತ ಹಾಕಲಿಲ್ಲ ಇತ್ತು, ಕೂದಲು ಕೂಡ ಹಿಂಗೇನೆ ಇತ್ತು ಗೈಸ್.
ಶಾಲ್ ಹಾಕ್ಕೊಂಡು ಸಿಂಪಲ್ ನಾರ್ಮಲ್ ಒಂದು ಬುರ್ಕ ಹಾಕ್ಕೊಂಡು ಸಿಂಪಲ್ ಬುರ್ಕ ಹಾಕ್ಕೊಂಡು ಹೋಗಿದ್ದೆ. ಅದು ಸಂತೆಗೆ ಹೋಗೋಳೆ ಅಲ್ಲ ನಾನು ನಾನು ಹೋಗೋದೇ ಇಲ್ಲ, ಇಷ್ಟು ಫಸ್ಟ್ ಟೈಮ್ ಹೋಗಿದ್ದು padubidre ಸಂತೆಗೆ. ಇಲ್ಲಂತೇಳಿದರೆ ನಮ್ಮ ಸಲ್ಮಾನ್ ಅವರು ನನಗೆ ಏನು ಬೇಕು ಅಂತ ಹೇಳಿತ್ತು ಅವರೇ ತರ್ತಾಯಿದ್ರು. ಬಟ್ ಹೋಗಿ ನನಗೆ ಎಂತಕ್ಕೆ ಹೋಗಿದೆ ಅಂತ ಆಗ್ತಿತ್ತು. ತುಂಬ ಕೆಲವರು ಸಿಕ್ಕಿದ್ರು ನನಗೆ, ತುಂಬ ಜನ ಮಾತಾಡಿಸಿದ್ರು, ಖುಷಿ ಆಯಿತು. Thank you so much. ಹಾಗೆ ಹಾಗೆ ವಿಷಯ ಇವತ್ತಿನ ಇಷ್ಟೇ ವಿಷಯ ಗೈಸ್. ಇವತ್ತಿನ ವ್ಲಾಗೇ ಇಷ್ಟು. ನನಗೆ ಜಾಸ್ತಿ ಶೂಟ್ ಮಾಡಲಿಕ್ಕೇ ಭಯ ಆಗ್ತದೆ, ಯಾಕಂತ ಹೇಳಿದರೆ ಅದು ಕೂಡ ಮತ್ತೆ ಅಪ್ಲೋಡ್ ಆಗೋದಿಲ್ಲ. ಯಾರಿಗೆ ಬೇಕು ಸಣ್ಣ ಸಣ್ಣದೇ vlog ಮಾಡಿ ಹಾಕ್ತೇನೆ. ಬೇಗ ಒಂದು ನೆಟ್ವರ್ಕ್ ಒಂದು ಸರಿಯಾದರೆ ಸಾಕು ಅಷ್ಟೇ, ಮತ್ತೆ ಎಂತ ಬೇಡ. ಓಕೆ, ಹಾಗೆ ಗೈಸ್ ಇವತ್ತಿನ vlog ಇಷ್ಟವಾದರೆ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, support ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ please guys. Bye bye, take care all.